ನಮ್ಮ ಭಿಕ್ಷೆಯಿಂದ ಎಮ್ ಎಲ್ ಎ ಆಗೈತೆ. ಅವನ ಚೇಲಾಗಳು, ವಿಜೇಂದ್ರನ ಚೇಲಾಗಳು ಇವತ್ತು ಹೇಳ್ತಾರೆ, ನೀ ಯತ್ನಾಳ್ ರಾಜೀನಾಮೆ ಕೊಡತ್ತಾರೆ. ಮೊದಲು ರಾಜೀನಾಮೆ ವಿಜೇಂದ್ರ ಕೊಡಬೇಕು. ಯಾಕಂದ್ರೆ ಅವನು ಡಿ ಕೆ ಶಿವಕುಮಾರ್ ಕೊಟ್ಟ ಭಿಕ್ಷೆಯಿಂದ ವಿಧಾನಸೌಧದ ಮೆಟ್ಟಲು ಹತ್ತಿದ್ದಾನೆ. ಮೊದಲು ರಾಜೀನಾಮೆ ಕೊಟ್ಟು ಆಚೆ ಬರ್ತಾರೆ ಶಿಕಾರಿಪುರಕ್ಕೆ. ಮತ್ತೊಬ್ಬರಿಗೆ ಆ ಚೇಲಾಗಳ ಕಡೆಯಿಂದ ಹೇಳ್ಸೋದು ಬಿಟ್ಟು ನಿಮ್ಮ ತಮ್ಮ ಇದ್ರೆ ನೀವು ಮಾತಾಡಿ ಎದುರಿಗೆ.
ಸರ್
ಸುಮ್ಮನೆ ನಾಲ್ಕು ಚೇಲಾಗಳನ್ನ ಇಟ್ಕೊಂಡು ಹಂದಿಗಳಿಂದ ಮಾತಾಡ್ಸೋದ್ರಾಗ ಅರ್ಥ ಇಲ್ಲ.
ಸರ್ ರಮೇಶ್ ಜಾರಕಿಹೊಳಿ ಅವರು ಫಡ್ನವೀಸ್ ಅವರನ್ನ ಭೇಟಿಯಾಗಿದ್ದಾರೆ. ಆ ಕಾರಣ ಅಂತ ಹೇಳಿದ್ರೆ ಆ, ಎ- ನಿಮ್ಮ ನಿಮ್ಮ ಕುರಿತಂತೆ, ಉಚ್ಚಾಟನೆ ಕುರಿತಂತೆ ಅಂತ ಹೇಳಿ ಒಂದಿಷ್ಟು ಆ, ಚರ್ಚೆ ಆಗ್ತಾ ಇದೆ ಸರ್. ಹೌದಾ ಸರ್? ಏನ್ ಮಾತು ಡಿಸ್ಕಸ್ ಮಾಡಿದ್ರಾ?
ಇಲ್ಲ, ರಮೇಶ್ ಜಾರಕಿಹೊಳಿ ಅವರು ಭೇಟಿಯಾಗಿದ್ದು ಕೃಷ್ಣಾ ನದಿಗೆ ಮತ್ತು ಭೀಮಾ ನದಿಗೆ ನೀರು ಬಿಡಬೇಕಂತೇಳಿ ವಿನಂತಿ ಮಾಡ್ಕೊಂಡು ಭೇಟಿಯಾಗಿದ್ದು. ನಾನು ಸಲುವಾಗಿ ಚರ್ಚೆ ಯಾರೂ ಮಾಡುವಂಥದ್ದು ಈಗಿನ ಸಂದರ್ಭದಲ್ಲಿ ಏನು ಅವಶ್ಯ ಇಲ್ಲ. ಯಾಕಂದ್ರೆ ಅವ್ರು ಆರು ವರ್ಷ ಹೊರಗೆ ಹಾಕಿಬಿಟ್ಟಾರೆ. ಎಲ್ಲಿವರೆಗೆ ಯಡಿಯೂರಪ್ಪನ ಕುಟುಂಬ ಈ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಮುಕ್ತ ಆಗೋದಿಲ್ಲ, ಅಲ್ಲಿವರೆಗೆ ನಾವು ಬಿ ಜೆ ಪಿಗೆ ಹೋಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ವಿಜಯೇಂದ್ರನ ಇಟ್ಕೊಂಡು ಯತ್ನಾಳ್ ತೊಗೊಳಕ್ಕಾಗೋದಿಲ್ಲ. ಮತ್ತು ನೀವೆಲ್ಲರ ಮಾಧ್ಯಮದವರು ಯತ್ನಾಳಿಗೆ ಎಲ್ಲ ಹಿಂದೆ ಸರಿದ್ರು, ಭಾಳ ಅತ್ಯಂತ ಅಪಮಾನಕಾರಿಯಾಗಿದೆ ಅಂತ ಸುಮ್ಮನೆ ವಿಜೇಂದ್ರ ಕಡೆ ಒಂದಿಷ್ಟೇನೋ ಇದಕ್ಕೆ ಬಿದ್ದು ನೀವು ಹೊಡಿಯೋದನ್ನು ಬಿಡ್ರಿ.